ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತುಂಬ ಜನ ಎನ್ಕ್ವೈರಿ ಮಾಡಿದ್ದೀರಾ ರಾಘವೇಂದ್ರ ಸ್ವಾಮಿಗಳ ಪರಿಮಳ ಗ್ರಂಥದ ಬಗ್ಗೆ. ನಾನು ಆ್ಯಕ್ಚುಲಿ ಹೋದ ವಿಡಿಯೋದಲ್ಲಿ ಅಂದರೆ ಪರಿಮಳ ಗ್ರಂಥನ ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ನಾನು ಹೇಳಿದ್ದೀನಿ, ಅದು ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಕೊಟ್ಟಿದ್ದೀನಿ ಅಂತ. ಬಟ್ ಆದ್ರೂ ತುಂಬ ಜನ ಎಲ್ಲಿ ಸಿಗುತ್ತೆ ಮೇಡಮ್, ಫೋನ್ ನಂಬರ್ ಕೊಡಿ ಅಂತೆಲ್ಲ ತುಂಬ ಜನ ಕೇಳಿದ್ದೀರಾ. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಮೋಸ್ಟ್ ವಿವಿಡ್ ಕ್ವಶನ್ ಯಾವುದು ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳ ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಇದು ಬಂದು ಬೆಂಗಳೂರಿನ ಗಿರಿನಗರದಲ್ಲಿ ಸಿಗುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅಂತ, ಹಾಕಿದ್ದೀನಿ ಕೂಡ. ಬಟ್ ಕೆಲವರಿಗೆ ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ನಂಬರನ್ನು ಹಾಕಿರ್ತೀನಿ ಮತ್ತು ಅವ್ರದ್ದು ಅಡ್ರೆಸ್ನು ನಾನು ಹಾಕಿರ್ತೀನಿ, ಖಂಡಿತ ಅದನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ಕ್ವಶನ್ ಯಾವುದು ಅಂತ ಹೇಳಿದ್ರೆ, ನಾನ್ ವೆಜ್ ತಿನ್ನೋರು ಪರಿಮಳ ಗ್ರಂಥನ ಇಟ್ಕೊಳ್ಬೋದಾ ಅಂತ ಹೇಳಿ. ನಾನ್ ವೆಜ್ ತಿನ್ನೋರು ಇಟ್ಕೊಳ್ಬಾರ್ದು ಅಂತ ಏನೂ ಇಲ್ಲ, ಇಟ್ಕೊಳ್ಬೋದು. ನೀವು ಗುರುವಾರ ಮತ್ತು ಏಕಾದಶಿ ದಿನ ನಾನ್ ವೆಜ್ ತಿನ್ನಬಾರ್ದು. ಅವತ್ತೊಂದು ದಿನ ಬಿಟ್ಟು ನೀವು ಬೇರೆ ದಿನ ಪೂಜೆ ಆದ ನಂತರ ನೀವು ಬೇಕಿದ್ರೆ ತಿನ್ಬಹುದು. ಆ ಥರ ಅಡ್ಡಿ ಆ ಥರ ಏನಿಲ್ಲ. ರಾಘವೇಂದ್ರ ಸ್ವಾಮಿಗಳು ಬೇಕಾಗಿರೋದು ನಿಷ್ಕಲ್ಮಶವಾದ ಭಕ್ತಿ ಮತ್ತು ನಿಷ್ಕಲ್ಮಶವಾಗಿರುವಂತಹ ಒಂದು ಧ್ಯಾನ ಮನಸ್ಸಿನಿಂದ ಅವ್ರನ್ನ ಆರಾಧಿಸೋದು ಅಷ್ಟೇ ಬೇಕಾಗಿರೋದು ಅವರಿಗೆ. ಮತ್ತು ನಾನ್ ವೆಜ್ ತಿಂದು ಪೂಜೆ ಮಾಡ್ಬೋದಾ ಅಂತ ಕೇಳಬೇಡಿ, ಖಂಡಿತ ಮಾಡಬಾರ್ದು. ಅದು ತಿನ್ನೋದಕ್ಕಿಂತ ಮೊದಲೇ ನೀವು ಪೂಜೆಗಳೆಲ್ಲ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಬೇಕಿದ್ರೆ ನೀವು ಸೇವಿಸ್ಬೋದು. ನೆಕ್ಸ್ಟ್ ಕ್ವಶನ್ ಬಂದು, ನನಗೆ ಈಗ ಗಂಡ ಹೆಂಡತಿ ಅಂದರೆ ಸಂಸಾರಸ್ಥರು ಇರೋ ಮನೆಯಲ್ಲಿ ಅಲ್ಲಿ ಬ್ರಹ್ಮಚರ್ಯನ ಪಾಲಿಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಅಲ್ಲಿ ನಾವು ಅಲ್ಲಿ ಅಂಥವ್ರ ಮನೆಗಳಲ್ಲಿ ನಾವು ಪರಿಮಳ ಗ್ರಂಥನ ಇಟ್ಕೊಳ್ಬೋದಾ ಮ್ಯಾಮ್ ಅಂತ ಹೇಳಿ. ಖಂಡಿತ ಇಟ್ಕೊಳ್ಬೋದು. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳೂ ಸಂಸಾರಸ್ಥರೇ, ಎಲ್ರಿಗೂ ಗೊತ್ತಿರೋ ಹಾಗೇ ಅವ್ರದ್ದು ಇದು ರಾಘವೇಂದ್ರ ಸ್ವಾಮಿಗಳದ್ದು ಮಹಿಮಾಮೃತ ಪುಸ್ತಕ ತೊಗೊಂಡು ಓದಿದ್ರೆ, ಚರಿತ್ರೆ ಪುಸ್ತಕಗಳು ಓದಿದ್ರೆ ಗೊತ್ತಾಗುತ್ತೆ ನಿಮ್ಗಳಿಗೆ, ಅವರು ಸಂಸಾರಸ್ಥರೇ. ಸೊ ಹಾಗಾಗಿ ಸಂಸಾರಸ್ಥರು ಪೂಜೆ ಮಾಡಬಾರ್ದು ಅಂತ ಏನೂ ಇಲ್ಲ. ನೀವು ಮಾರ್ನಿಂಗ್ ಎದ್ದ ತಕ್ಷಣ ನೀವು ದೇವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಸ್ನಾನ ಮಾಡಿ ಎಲ್ಲ ಮುಗಿಸಿ ಅಲ್ವಾ ಹೋಗೋದು. ಸೊ ಅದೇ ರೀತಿ ಸ್ನಾನ ಮಾಡಿ ಮುಗಿಸ್ಕೊಂಡು ದೇವ್ರಿಗೆ ಹೋಗಿ ಪೂಜೆ ಮಾಡಿದ್ರೆ ಆಯಿತು. ಗ್ರಂಥಕ್ಕೂ ಅದೇ ರೀತಿ ಪೂಜೆ ಮಾಡಿದ್ರೆ ಆಯಿತು. ಖಂಡಿತ ಸಂಸಾರಸ್ಥರು ಇಟ್ಕೊಳ್ಬೋದು, ಅಡ್ಡಿ ಏನೂ ಇಲ್ಲ. ಮತ್ತು ಇಷ್ಟು ಕ್ವಶನಲ್ಲಿ ಇನ್ನೂ ತುಂಬಾ ಕ್ವಶನ್ಸ್ನ ಕೇಳಿದ್ದೀರಾ. ಬಟ್ ಏನು ಅಂತ ಹೇಳಿದ್ರೆ, ಯಾವುದೇ ಥರ ನೀವು ನಾನ್ ವೆಜ್ ತಿನ್ನಬಾರ್ದೇ ಆಗಲಿ, ಇಲ್ಲ ಹೆಣ್ಮಕ್ಳು ಪೂಜೆ ಮಾಡ್ಬೋದಾ, ಇಲ್ಲ ಬ್ರಹ್ಮಚರ್ಯ ಪಾಲಿಸ್ಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನೀವು ಏಕಾದಶಿ ಉಪವಾಸ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಸ್ವಲ್ಪ ಬೇರೆ ಥರ ಪ್ರೊಸೀಜರ್ಸ್ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬಟ್ ಗ್ರಂಥ ಪೂಜೆ ಮಾಡೋದಕ್ಕೆ ಇಷ್ಟೇ ಬೇಕಾಗಿರೋದು. ಬಟ್ ಯಾವುದೇ ಥರ ರಿಸ್ಟ್ರಿಕ್ಷನ್ಸು ಯಾವುದೇ ಥರ ಏನೂ ಇಲ್ಲ. ಮತ್ತು ಇನ್ನೂ ಕ್ವಶನ್ಸ್ ಬೇರೆದು ಏನಂತ ಕೇಳಿದ್ದಾರೆ ಅಂತ ಹೇಳಿದ್ರೆ, ಪರಿಮಳ ಗ್ರಂಥನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಕೇಳಿದ್ದಾರೆ. ಪರಿಮಳ ಗ್ರಂಥನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಮರದ ಪೀಠದ ಮೇಲೆ ಪರಿಮಳ ಗ್ರಂಥನ ಇಟ್ಟು ಹೂನ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ನೈವೇದ್ಯ ಏನಾದರೂ ಸರಿ ಇಟ್ಟು ಎರಡು ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡ್ಬೋದು. ಇಷ್ಟೇ ಪರಿಮಳ ಗ್ರಂಥಕ್ಕೆ ಪೂಜೆ ಮಾಡಬೇಕಾಗಿರೋದು. ಅದು ಬಿಟ್ಟು ತುಂಬ ಆಡಂಬರವಾಗಿ ಮಾಡಬೇಕು ಅನ್ನೋದು ಏನಿಲ್ಲ. ಭಕ್ತಿಯಿಂದ ಇಷ್ಟು ಮಾಡಿದ್ರೆ ಸಾಕಾಗುತ್ತೆ. ಹಾಗೆ ಇನ್ನು ಕೆಲವರು ಇನ್ನು ಕ್ವಶನ್ ಕೇಳಿರೋದೇನು ಅಂತ ಹೇಳಿದ್ರೆ, ಪರಿಮಳ ಗ್ರಂಥದ ಬೆಲೆ ಏನು ಅಂತ ಹೇಳಿ. ನಾನು ತೊಗೊಂಡಾಗ ಆಗಲೇ ತೊಗೊಂಡು 1 ಇಯರ್ ಆಯಿತು. ನಾನು ಪರಿಮಳ ಗ್ರಂಥ ನಾನು ತೊಗೊಂಡಾಗ 1200 ರುಪೀಸ್ ಇತ್ತು, ಅಂದರೆ 1200 ರೂಪಾಯಿ ಇತ್ತು. ಬಟ್ ಇವಾಗ ಏನು ಅಂತ ಗೊತ್ತಿಲ್ಲ, ಎಷ್ಟಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇನ್ನು ಕೆಲವರು ನನಗೆ ಕೇಳಿದ್ದೀರಾ, ನಮಗೆ ಬುಕ್ ಮಾಡೋದಕ್ಕೆ ಬರೋದಿಲ್ಲ, ನಮಗೆ ಪರಿಮಳ ಗ್ರಂಥನ ನೀವೇ ಕಳಿಸ್ಕೊಡಿ ಅಂತ ಹೇಳಿ. ಆಯಿತು, ರಾಘವೇಂದ್ರ ಸ್ವಾಮಿಗಳು ಈ ಥರ ಸೇವೆನೂ ನಮ್ಮ ಕೈಲಿ ಮಾಡಿಸ್ಕೋಬೇಕು ಅಂತ ಇದ್ದರೆ ಅದು ಆಗಲಿ. ನಾನು ಮೇಲ್ನ ಐಡಿನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಥವಾ ಇಲ್ಲೇ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಿಮ್ಮದು ಪೂರ್ತಿ ಅಡ್ರೆಸ್ಸು ಮತ್ತು ನಿಮ್ಮದು ಫೋನ್ ನಂಬರಿಂದ ಹಿಡಿದು ಆ ಎಲ್ಲ ಡೀಟೇಲ್ಸ್ನು ನೀವು ನನಗೆ ಕಳಿಸ್ಕೊಡಿ. ನಾನು ಅವರಿಗೆ ಕಳಿಸ್ಬಿಟ್ಟು ನಿಮಗೆ ಪರಿಮಳ ಗ್ರಂಥನ ನಿಮಗೆ ತಲುಪಿಸುವಂಥ ವ್ಯವಸ್ಥೆನ ಮಾಡಿಕೊಡ್ತೀನಿ. ಮತ್ತು ಇನ್ನೊಬ್ಬರು UKಯಿಂದ ನನಗೆ ಕಮೆಂಟ್ನ ಮಾಡಿದರು, ಮ್ಯಾಮ್ ನನಗೂ ಪರಿಮಳ ಗ್ರಂಥ ಬೇಕು, ಇಲ್ಲಿ ತನಕ ತಲುಪ್ಸೋಕ್ಕಾಗುತ್ತಾ ಅಂತ ಹೇಳಿ. ಬಟ್ ತಲುಪ್ಸೋಕ್ಕಾಗತ್ತೆ, ಅವ್ರನ್ನ ಒಂದು ಸತಿ ನಾನು ವಿಚಾರಿಸ್ತೀನಿ, ಯಾಕಂದರೆ ನಾನು ಇನ್ನೂ ಕೇಳಿಲ್ಲ ಅವ್ರನ್ನ ಅಲ್ಲಿ ತನಕ ತಲುಪಿಸ್ಬೋದಾ ಅಂತ ಹೇಳಿ. ಖಂಡಿತ ವಿಚಾರಿಸ್ಬಿಟ್ಟು ನಿಮಗೆ ಕಮೆಂಟಲ್ಲೇ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತೀನಿ. ಮತ್ತು ಪರಿಮಳ ಗ್ರಂಥನ ಹೆಣ್ಮಕ್ಳು ಪೂಜೆ ಮಾಡ್ಬೋದಾ ಅಂತ ಬರ್ತಿದ್ದೀರಾ. ಖಂಡಿತ ರಾಯರಿಗೆ ಹೆಣ್ಮಕ್ಳು ಪೂಜೆ ಮಾಡಬೇಕು, ಗಂಡು ಮಕ್ಕಳು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಭಕ್ತಿಪೂರ್ವಕವಾಗಿ ಯಾರಾದ್ರೂ ಸುಧಾ ಪೂಜೆ ಮಾಡ್ಬೋದು. ಹಾಗೆ ಮಂತ್ಲಿ ಟೈಮ್ ಗೊತ್ತಿರುತ್ತಲ್ವ, ಹಾಗಾಗಿ ಒಂದು 5 to 6 days ಬಿಟ್ಟು ನೀವು ಖಂಡಿತ ಮುಂದೆ ಪೂಜೆ ಮಾಡ್ಬೋದು. ಮತ್ತು ಇನ್ನೊಂದು ಏನು ಕ್ವಶನ್ನು ಅಂತ ಹೇಳಿದ್ರೆ, ಪರಿಮಳ ಗ್ರಂಥ ಆನ್ಲೈನಲ್ಲಿ ಸಿಗುತ್ತಾ ಅಂತ ಹೇಳಿ. ನಾನು ಸರ್ಚ್ ಮಾಡಿದೆ, ಆನ್ಲೈನಲ್ಲಿ ಎಲ್ಲೂ ಸಿಗೋದಿಲ್ಲ. ಮಂತ್ರಾಲಯದಲ್ಲಿ ಸಿಗುತ್ತೆ, ಅದು ಬಿಟ್ಟರೆ ಗಿರಿನಗರದಲ್ಲೇ ಸಿಗೋದು. ಸೊ ನೀವು ಅಲ್ಲಿ ಗಿರಿನಗರಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಖಂಡಿತ ಕಳಿಸ್ಕೊಡ್ತಾರೆ. ಮತ್ತು ತುಂಬ ಜನ ಹೇಳಿದ್ದೀರಾ, ನನಗೆ ತುಂಬ ಖುಷಿ ಆಯಿತು ಮ್ಯಾಮ್, ತುಂಬ ಚೆನ್ನಾಗಿ ಪರಿಮಳ ಗ್ರಂಥದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ ಅಂತ ಹೋದ ವಿಡಿಯೋದಲ್ಲಿ. ಎಲ್ರಿಗೂ ತುಂಬಾ ಧನ್ಯವಾದಗಳು ಆ ವಿಡಿಯೋಗೆ ಅಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೆ. ಹಾಗೆಯೇ ರಾಘವೇಂದ್ರ ಸ್ವಾಮಿಗಳ ಗ್ರಂಥದ ಬಗ್ಗೆ ಇಷ್ಟು ವಿಡಿಯೋ ಮಾಡಿರೋದಕ್ಕೆ ನೀವು ಇಷ್ಟೊಂದೆಲ್ಲ ಪ್ರೋತ್ಸಾಹ ಕೊಡ್ತೀರಾ ಅನ್ನೋದಿದ್ದರೆ ನಮಗೆ ತುಂಬಾ ಖುಷಿ ಆಯಿತು. ಹಾಗೆ ಅದಕ್ಕೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತೀನಿ.
ಮತ್ತು ಇನ್ನು ಕೆಲವರು ಪರಿಮಳ ಗ್ರಂಥನ ಮನೆಯಲ್ಲಿ ಇಟ್ಕೊಂಡ್ಮೇಲೆ ಡೈಲಿ ಪೂಜೆ ಮಾಡಬೇಕಂತ ಕೇಳಿದ್ದೀರಾ. ನೀವು ಮನೆಯಲ್ಲಿ ಯಾವ ರೀತಿಯಾಗಿ ಡೈಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ಪರಿಮಳ ಗ್ರಂಥಕ್ಕೂ ಪೂಜೆ ಮಾಡಿದ್ರೆ ಆಯಿತು. ಮನೆಯಲ್ಲಿ ಯಾವ ರೀತಿ ದೇವರಿಗೆ ನೈವೇದ್ಯ ಇಡ್ತೀರೋ ಅದೇ ಥರ ನೈವೇದ್ಯನ ಸ್ವಲ್ಪ ಗ್ರಂಥಕ್ಕೂ ಇಟ್ಟು ಪೂಜೆ ಮಾಡ್ಬೋದು. ಮತ್ತು ಇನ್ನೂ ಬೇರೆ ಕ್ವಶನ್ಸ್ಗಳೇನು ಬಂದಿದೆ ಅಂತ ಹೇಳಿದ್ರೆ, ಇನ್ನು ಕೆಲವ್ರು ಕೇಳಿದ್ದಾರೆ, ಮೇಡಮ್ ಇಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ, ರಾಯರು ನಮಗಿನ್ನೂ ಅನುಗ್ರಹ ಮಾಡಿಲ್ಲ ಅಂತ. ಹಾಗೆಯೇ ನಾವು ರಾಯರಿಗೆ ಒಬ್ಬರೇ ಅಲ್ಲ, ತುಂಬ ಜನ, ತುಂಬ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಅಂದರೆ ಅವ್ರದ್ದು ಕಷ್ಟಗಳನ್ನೆಲ್ಲನೂ ರಾಯರು ಆಲಿಸ್ಬೇಕಲ್ವ. ಸೊ ಹಾಗಾಗಿ ನಮ್ಮ ಕಡೆ ನೋಡೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನಮಗೆ ಕಷ್ಟ ಬರ್ತಾ ಇದೆ ಅಂತ ಹೇಳಿದ್ರೆ ರಾಯರು ನಮ್ಮ ಕಡೆಗೆ ನೋಡ್ತಾ ಇಲ್ಲ ಅಂತಲ್ಲ, ಅಥವಾ ರಾಯರು ನಮ್ಮ ಮೇಲೆ ಅನುಗ್ರಹ ಮಾಡ್ತಾ ಇಲ್ಲ ಅಂತಲ್ಲ. ಕಷ್ಟನ ರಾಯರು ಕೊಟ್ಟು ನೋಡ್ತಾರೆ. ಫಸ್ಟು ಸುಖ ಕೊಡ್ತಾರೆ ಸ್ವಲ್ಪ, ಮತ್ತೆ ಕಷ್ಟ ಕೊಡ್ತಾರೆ. ಯಾಕೆಂದರೆ ಸುಖ ಕೊಟ್ಟಾಗ ನನ್ನ ನಂಬಿರ್ತೀಯ, ಕಷ್ಟ ಕೊಟ್ಟಾಗ ಮತ್ತೆ ನನ್ನ ಬಿಡದೆ ನಂಬ್ತೀಯ ಅನ್ನೋದಕ್ಕೋಸ್ಕರ ರಾಯರು ಮತ್ತೆ ಕಷ್ಟ ಕೊಟ್ಟು ನೋಡ್ತಾರೆ. ನೀವು ಯಾವಾಗ ರಾಯರನ್ನು ಬಿಡದೆ ನೀವು ಪೂಜೆ ಮಾಡ್ತೀರೋ ಅಥವಾ ಬಿಡದೆ ನೀವು ಅವ್ರನ್ನ ಆರಾಧಿಸ್ತೀರೋ, ಖಂಡಿತ ಅವರು ನಿಮ್ಮ ಕೈ ಹಿಡ್ದೇ ಹಿಡಿತಾರೆ. ಅದಕ್ಕೆ ನಾವೇ ಸಾಕ್ಷಿ. ನನ್ನ ಲೈಫಲ್ಲೂ ತುಂಬಾ ಚೇಂಜಸ್ ಆಗಿದೆ ರಾಘವೇಂದ್ರ ಸ್ವಾಮಿಗಳಿಂದ. ನಾನು ಇವಾಗ ಅಂತಲ್ಲ, ನಾವು ಚಿಕ್ಕ ಮಕ್ಕಳಿಂದ ಇದ್ದಾಗಿಂದನೂ ನಾನು ರಾಘವೇಂದ್ರ ಸ್ವಾಮಿ ಭಕ್ತರೇ. ನಾನು ಅಂತಲ್ಲ, ನಮ್ಮ ಮನೇಲಿ ಫ್ಯಾಮಿಲಿ ಪೂರ್ತಿ. ಈಗ ನನ್ನ ಮದುವೆ ಆದಮೇಲೆ ನನ್ನ ಯಜಮಾನರು ಕೂಡ ರಾಘವೇಂದ್ರ ಸ್ವಾಮಿ ಭಕ್ತರಾಗಿದ್ದಾರೆ. ನಾನು ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕಂತೂ ಹೋಗೇ ಹೋಗ್ತೀನಿ. ಕೆಲವರಿಗೆ ಯಾರಿಗೆ ಮಠಕ್ಕೆ ಹೋಗೋಕ್ಕಾಗಿಲ್ಲ, ಅವರು ಮನೆಯಲ್ಲೇ ನೆನೆಸ್ಕೊಂಡು ಪೂಜೆ ಮಾಡಿದ್ರೂ ರಾಘವೇಂದ್ರ ಸ್ವಾಮಿಗಳು ಒಲಿತಾರೆ. ಹಾಗೆ ಪರಿಮಳ ಗ್ರಂಥದ ಬಗ್ಗೆ ಇಷ್ಟೆಲ್ಲ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಖಂಡಿತ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಈ ಡೀಟೇಲ್ಸ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಹೇಗಿತ್ತು ಅಂತ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ಹಾಗೆ ಗುರುಭ್ಯೋ ನಮಃ.